ಅಪ್ಪ ಹೋಗ್ಕಂದಿನ ಟೈಮ್ ಆತು, ಪಡಾನಟ್ ಹೋಗಿ ಬರ್ಕೊಂಡ್ ಗಾಡಿ ಹೊರಗ್ ತೆಗದ, ಹೊರಗ್ ತೆಗ್ದ್ ಗಾಡಿ ಪೂಜೆ ಮಾಡಿ, ಅದಕ್ಕ ಪೂಜೆ ಮಾಡಿ ಹೋಗ್ಕನಿ. ಹಗರ ಹಗರ ಹಗರ. ಹ್ಮ್ ಹ್ಮ್ ಹಗರ ಬಾ. ಹೊಲಿಸ್ ತಸ್ತ ನಿಂಗ ಪೂಜೆ ಮಾಡಿ ಒಂದ ಹೋದ್ರಾತ್. ಅಲ್ಲೇ ನೀರ್ ತರ ಒಂದ್ ಚರ್ಗಿ ಪೂಜೆ ಮಾಡ್ಕೊಂಡ್ ಹೋಗೋಣ. ಬಂದಿ ಈಗ ಬಂದೆ, ಮುಂದಿನ ವರ್ಷ ಬರ್ತೇವಣ್ಣ. ಹೋಗು ಬಾ, ಪೂಜೆ ಮಾಡ್ಕೊಂಡ್ ಹೋಗು. ನಿನ್ನ ಸೈಕಲ್ ಹೊಡ್ಕೊ, ಹೆಂಗದ ಎಂಡ ಹೊಡ್ಕೊ, ಹಿಂಗ ಹೊಡ್ಕೊ. ಚಪ್ಪಲ್ ಕಳಿಗಪ್ಪ, ಮತ್ ಚಪ್ಪಲ್ ಹಾಕೊಂಡ್ರ ಮತ್ತೆ ವ್ಯಾಪಾರ ಆಗೋಲ್ಲ. ಪೂಜೆ ಮುಂದ್ ಚಪ್ಪಲ್ ಕಳದ ಊರ. ಏ ಟಯರ ಎಲ್ಲಿ ಪಂಚರ್ ಹಾಕೋಬಾರ್ದಪ್ಪ, ಎಲ್ಲ ಅವ್ರ ಅಡ್ಡಿ ಆಗ್ತಾನ ಇವತ್ತ. ಅದ ಸರಿ, ಪಂಚರ್ ಅವ್ರ ಆಗಾಕ್ ಹೋಗ್ಬೇಡಪ್ಪ. ಮತ್ತ ಎಲ್ಲಿ ಎಲ್ಲ ಹಿಂಗೆಲ್ಲ ಮಣ್ಣು ಕೈ ಉದ್ದಿನ ಕಡೆ ಕೊಡ್ಲಿ ಸಾಮಾನು ಪಾ. ಎಲ್ಲೂ ಪಂಚರ್ ಹಾಕೋಬಾರ್ದಪ್ಪ. ಈ ಹರ್ರ ನೀವೆಲ್ಲ ಇದು ಮಾಡು. ನಿಂದ್ರು ಅಪ್ಪ. ಅದು ಒಳಗಡೆ ಹೋಗ್ಲಿ ಸರಿಗೆ ಅದ್ಲ್ಯಾ. ಯಾ ಬಾ, ಹೋಗ್ಕೊಂಡ್ ಬಾ ಅಣ್ಣ. ನೀನು ಸೈಕಲ್ ಹೊಡಿಯ, ನಾನು ಬರ್ದು ಕೊಡ್ತೇನೆ ಅಲ್ಲಿ. ಹಾ, ಇದಕ್ಕೆ ಅಕ್ಸ್ರೇಮ್ ರೀ, ಅಕ್ಸ್ರೇಮ್, Pepsi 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 Pepsi.
ಐಸ್ ಕ್ರೀಮ್ ಬಂದಿಲ್ಲ.
5 ರೂಪಾಯಿ, 5 ರೂಪಾಯಿ.
ಏ ಅಣ್ಣ, ಒಂದ್ ಐಸ್ ಕ್ರೀಮ್ ಕೊಡು. ಎರಡು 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 ಕೊಡಣ.
ಎಲ್ಲ ರೊಕ್ಕ ರೊಕ್ಕ ಪೆಪ್ಸಿ.
ಯಾವ್ದ್ಲೆ ಏನ್ಲೇ ಐಸ್ ಕ್ರೀಮ್ ಮಾರಕತ್ತಿ?
ಏನ್ ತಗೋತೀನಿ ಈಗ?
ಒಂದ ಎರಡು ಕಡ್ಡಿ ಕೊಡಣ.
ಕಡ್ಡಿ ಹೂವ, ಕಡ್ಡಿ ಇಲ್ಲ ನಮ್ ಕಡೆ, ಪೆಪ್ಸಿ ಅದ ನೋಡ.
ಹಾ. ಹಾ, ಅವನ ಕೊಡಣ ಎರಡ. ಫೋನ್ಪ್ಲೇ ಐತ್ಲ ಅಣ್ಣ?
ಫೋನ್ ಪೇ ಈ ಕಡೆ ತುನ್ನೆಟ್ ಅದೇ ಫೋನ್ ಪೇ ಯಾರು ಎಟ್ ಎಲ್ಲಿಂದ ರೊಕ್ಕ ಕೊಟ್ಟ ಅವಯ್ಯ ತಗೋ.
60 ತಗೋ ಕೊಡಿಲ್. ಹಂಗ ನಜ್ಗೇಲಿ ಮಾಡಿ ತಗೋನ್.
ನಾಚಿಕೆರಿ ಇಲ್ಲಿ ನೋಡಿ ನಮ್ ಕಡೆ.
ಹಾ.
ಒಟ್ಟ ಕೊಡು, ರೊಕ್ಕ ಕೊಡು.
ಹಾ. ಹಾ, ತಗೋನ್.
ಕೊಟ್ಟೆ? ಹಾ,
ಹಾ, ಬಾಲಿ ಮುರಿನ ಹೋಗೋಣ.
ಹೋಗ್ಲೆ.
ಇತ್ತ ಹೋಗೋಣ ಬಾ ಏನ.
ಬಂತೀವಪ್ಪ.
ಹ್ಮ್. ಏನ್ ಏನು ಒಂದ್ ದಿವ್ಸಾರ ಆಡಾಕ್ ಬರಾತಿ ನಮ್ ಬಾಲ್ ನೀ. ಏನ್ ಇಲ್ಲ ಇಲ್ಲ ಮಾರ್ಯ, ಏನ್ ದಗದ್ ದಗದ್.
ಇದ ನಮ್ಮ ಅಣ್ಣ ಇದ್ದಿದ್ರ ಅವಾಗ,
ಹ್ಮ್.
ನಮ್ಮ ಅಣ್ಣ ಇದ್ದಿದ್ರ ಅವಾಗ ಮತ್ತ ನಾ ಅವಾಗ ಬರ್ತೀನಿ ಬಿಡು.
ಈಗ ಬರ್ಸ್ಕೊ, ಬರ್ಪ್ ಬಂದು ಬರ್ಪ್ರ ಕೊಡಸ್ಬಾ.
ಈಗೇನು ರೊಕ್ಕ ಅದಾವು?
ನನ್ ಕಡೆ ರೊಕ್ಕ ನೀನ ಕೊಡಸ್ಬಾ. ಈಗ ಹೊಟ್ಟೆ ಕೊಡ್ಸಿಲ್ಲ ದೋಸ್ತ್, ನೀನಾರ ಕೊಡಸ್ಬಾ ಈಗಾರ.
ದೊಡ್ಡ್ರು ನಾವ್ ಅವು ಎರಡ ಎಮ್ಮಿ ಅದಾವ ನಮ್ಮ, ಬರೇ ಎರಡ್ ಎಮ್ಮಿ ಅದಾವ.
ಈಗಾರ ಕೊಡಸ್ಬಾರು.
ಏ ನೀನ ಕೊಡಿಸ್ಬಾರೋ.
ಇಲ್ಲಿ ನೀನ ಕೊಡಸ್ಬಾ.
ಹಾ, ಬಾ ಬಾ, ನಿನ್ ಕಡೆ ರೊಕ್ಕ ಇರ್ಬೇಕ್ ಬಾ ಅಣ್ಣಾತಿ.
ನಿನ್ ಕಡೆ ಅದ ಬಾ ರೊಕ್ಕ.
ಏ ಬಾರೋ ಬಾರೋ.
ಪೆಪ್ಸಿ
ಏ ದೋಸ್ತ್ ಬರ ನಿಲ್ರು.
ಏನಪ್ಪಾ ತಮ್ಮ?
ಯಾರ್ ಪೆಪ್ಸಿ ಕೊಡ.
ಪೆಪ್ಸಿ ತಗೋ.
ಹಾ ತೋರೋ.
ರೊಕ್ಕ ಕೊಡು.
ರೊಕ್ಕ.
ಹಾ ತಗೋ.
ತಮ್ಮ ರೊಕ್ಕ.
ಹಾ ಹಲೋ ನಿಂದ್ರ ಬಾ.
ಏಯ್ ಬಾರೋ, ಎಲ್ಲಿ ಬಾ. ಏ ನನ್ ಬುರ್ಲಿಲ್ಲ, ರೊಕ್ಕ ಕೊಟ್ಟು ಹೋಗ್ಬೇಕು ಈಗ ಇಲ್ಲಿ.
ಏ ಇಲ್ಲ ಅಣ್ಣ, ಏ ಮಂಜ, ಮಂಜ ಸ್ವಲ್ಪ ಕಿವ್ಯಾಗ ನಿಂತ್ಕೊಂಡು ಹೋಗಿ ಮನಿ ಮುಚ್ಚಿರ್ತ.
ಇಲ್ಲ ಸರಿ ಇಲ್ಲ ಅವನಿಗ ರೊಕ್ಕ ಕೊಟ್ಟು ಹೋಗೋದು ಈಗ 10 ರೂಪಾಯಿ 5 ರೂಪಾಯಿ ಆತ್ ನೋಡ್ ಸುದ್ದ.
ಎದಿ ಮ್ಯಾಗ ಹಂಗೆ ಬಿಡ ಅಣ್ಣ,
ಏನ ಎದಿ ಮೇಲೆ ಮಾಮು ರೊಕ್ಕ ಕೊಟ್ಟು ಮಾತಾಡು ನೀ. 10 ರೂಪಾಯಿ ರೊಕ್ಕ ಕೊಡ, 10 ರೂಪಾಯಿ ಕೊಡೀಗ.
ಬಿಡ ಅಣ್ಣ. ಮತ್ ಏ 10 ರೂಪಾಯಿ 5 ರೂಪಾಯಿ
ಹಾ 5 ರೂಪಾಯಿ ಅಪ್ಪ ಹತ್ತು ಐತಲ್ಲ ಈಗ.
ಅಣ್ಣ ಪೆಪ್ಸಿ ತಗೊಂಡ್ಬಿಡಿ.
ಏನ ಇಲ್ಲ ಇಲ್ಲ ಇಲ್ಲ, ನೀ ಈಗ ತಗೊಂಡಿ.
ಏ ಅಣ್ಣ ಇಲ್ಲಿ ಸರಿ ಅಣ್ಣ, ನನ್ ಕಡೆ ರೊಕ್ಕ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಈಗ ಬೇಕ ಬೇಕಾ ನನಗೆ ರೊಕ್ಕ.
ಏನ್ 1 ರೂಪಾಯಿ ಇಲ್ಲ ಚೆಕ್ ಮಾಡ್ತು ಇದ್ರ ಏನಾತ್ರ ನಾ ಇದ್ರ ನೀನ ಏನ್ ಮಾಡಂಗ?
ಏನ್ ತಪ್ಪ ಮಾಡುವ
ನನ್ ಕಡೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ.
ಈಗ ನಂಗೆ ಬೇಕಪ್ಪ.
ಸರಿ ಅದ್ ಹೆಂಗಸರು ನೋಡತ್ತಾರ ಎಲ್ಲ.
ಎಲ್ಲಿ ಹೆಂಗಸರು ಎಲ್ಲದಾರ? ಇಲ್ಲಿ ಇಲ್ಲಿ ಹೆಂಗಸರು ಎಲ್ಲ ಗಂಡಸರು ಅದಾರ.
ಆ ನಿನಗ್ ಗೊತ್ತಿಲ್ಲ, ಕಿನಿಕೆ ಪಿನ್ಕೆ ಎಲ್ಲಾ ನೋಡ್ತಾಸು
ಎಲ್ಲಿ ತಿಂಡಿ ಎಲ್ಲಿದಾರ ಇಲ್ಲಿ? ಈಗ ಏನ ಈ ರೊಕ್ಕ ಕೊಟ್ಟ ಹೋಗುದ್ ನೋಡಿ ಈಗ.
ಹೆಂಗು
ಇಲ್ಲ ಇಲ್ಲ ಮತ್ತೆ ಇಲ್ಲ.
ಹ್ಞೂ ಸರಿ.
ಓಯ್ ಬಾಯ್ಲೆ ಬಾಯ್ಲೆ.
ಏ ಅಣ್ಣ ನಾನು ಫಸ್ಟ್ ಪೆಪ್ಸಿ ಯಾರು ನಿಂಗ?
ಅವನು ಇಲ್ಲ ನೀನು ಇಲ್ಲ ರೀ, ಇಬ್ರು ಬಂದಾರ ದೋಸ್ತಿ.
ನಾ ಹೇಳ್ದ, ನಾ ಹೇಳ್ಬಿಡ್.
ಈಗ ಯಾವ ಯಾವ ಹೇಳ್ದವ ಮಂಜ ನಾಡು ಈಗ ನೀ ನಂಗೆ ಕೊಡೀಗ.
ಆ ಮಂಜಾತು ಅವ್ನ್ ಕೇಳಿ. ಏ ಇಲ್ಲಿ ಹೋಗೋಣ. ಏನ್ ಅಲ್ಲಿ ಯಾರೋ ಕರಿಯತ್ತಾರ, ಅಲ್ಲಿ ಯಾರೋ ಕರಿಯತ್ತಾರ ನಂಗ.
ಯಾರ ಯಾರ ಯಾರ
ಅಲ್ಲಿ ಯಾರು ಕುಡಿಯತ್ತ ಚಪ್ಪಲ್.
ಅಪ್ಪ ಒಳ್ಳೆ ಚಪ್ಪಲ ಇದಾರ ತೊಂದ್ರ ಹೊಡಿಲೇ ಅದ್ಲೆ ಹೊಡಿ ಹೊಡಿ ಮುಂದೆ ಹೋಗೋಣ ಆ ಕಡೆ ಮಾರಾಕ್. ಎಕ್ಸ್ರೇಮ್ ರೀ, ಎಕ್ಸ್ರೇಮ್ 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 ಎಕ್ಸ್ರೇಮ್. ಹೊಡಿ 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 ಹೆಂಗ ಹೊಡಿ ಹೊಡಿ.
ಶೆಲಿಕೆ ಎಲ್ಲಿ ಐತದ? ಮೈ ಸ್ವಾಮಿಗಳಿಗೆ ಶೆಲಿಕೆ ಕೇಳ್ತಿರ್ ಪಾಪ, ಓದ್ ಕೊಟ್ರ ಆಗ್ತದಿ. ಏ ಮಂಜ ಬಾ ಇಲ್ಲ. ಏ ಮಂಜ, ಏ
ಏ ಏನೋ ನಿಂದು?
ಬಾ ಅಲ್ಲಿ ಕುಂದ್ರ ಬಾತ.
ಏ ಕಟ್ ಮಾಡ ಇಲ್ಲ
ಕಿವ್ಯಾಗ ಏನ್ ದೋಸ್ತ್? ಅಲ್ಲಲ್ಲ, ಕಿವ್ಯಾಗ ಏನ್ ಸಣ್ಣ ಹುಡುಗರ್ದು ಏನಾರ ಲಾಲಿಪಾಪ್ ಏನಾರ ಇಟ್ಕೊಂಡಿನ?
ನೀನೇ ಇಟ್ಕೊಂಡಿರ್ಬೇಕು ಅದನ್ನ.
ಎರಡ್ ಸತ ಆದ್ರ ನೀನು ಯಾ ಮನೆ ಬಾರಪ್ಲ ಅಂತ
ಅಲ್ಲೇ ಮೊದ್ಲೇ ಈಗ ಇಂಪಾರ್ಟೆಂಟ್ ಕೆಲಸ ಐತಿ ನನ್. ಈಗ ಹಿಂದಾಸೆ ಬರ್ತೇನೆ ನಿಂದ್ರ, ನಾ ಹಿಂದಾಸೆ ಬರ್ತೇನೆ ನಿಂದ್ರ.
ಆಯ್ತು ಹೋಗು ಹೋಗದ್.
ನೀವು ಇಂಪಾರ್ಟೆಂಟ್ ಕೆಲಸ ಐತೆ, ನಾ ಇಂಪಾರ್ಟೆಂಟ್ ಕೆಲಸ ಐತೆ ಅಂತ ಹೇಳತನು.
ಏ ನೀ ಬಾ ಇಲ್ಲಟ ಮೊನ್ನೆ ಬರಪ್ಪ. ಏ ನೀನು ಶೆಲಿಕಿದೊಂದು ಹೇಳ್ತಾನ.
ಬಸ್ ಆಟ ಆದನಿ ನಿನ್ನ ಮ್ಯಾಲಿಂತ್ರ ಕಟ್ ಆಗೋದಕ್ಕತ್ ನೋಡ್.
ಏ ನೀ ನನಗ 10 ರೂಪಾಯಿ
ಏನ್ ಲೇ ಇದನ್ನ ಯಾಕೆ ಉದ್ದನ ಅರ್ಬಿ ಹಾಕೊಂಡಿಲ್ಲ ಇದನ್ನ?
ನಮ್ಮ ಅಣ್ಣನ್ ಬಿಡೋದ್ ಹಂಗಿ.
ಮತ್ ದುಃಖ ಬರ್ತೀನಿ. ಹಾ ಹೋಗನ್ ಬಸ್ಸ.
ಇರಾತ್ ಹೋಗ್ಬಿಡಣ, ಹೋಗ್ಬಿಡ್ ಹೋಗ್ಬಿಡ್. ನಮ್ಮ ಅಣ್ಣಾನು ಇಲ್ಲ, ನಾನು ಚಪ್ಪಲು ಇಲ್ಲ. ಆ ಸಂತಿಗೆ ಬುಡ ನಮ್ಮ ಅಣ್ಣ ತುಡು ಮಾಡಿ ತಂದ್ ಕೊಟ್ಟಿದ್ ನನಗ. ಅವನ್ ನೆನಪಿನ ಕಾಣಿಕೆನೂ ಇಲ್ಲ. ತಡಿ, ಆ ಹುಡು ಆ ಮನೆ ಬರಕ್ ನಾನು ಅಂಗಡಿಗನ ಹೋಗುನ್ ತಡಿ ಅಟ್ಟ.
ಏ ಎಕ್ಸ್ರೇಮ್ ರೀ ಎಕ್ಸ್ರೇಮ್.
ಏ ಅಣ್ಣ, ಅಣ್ಣ, ಏ ಅಣ್ಣ, ನಿಲ್ಲು, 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 ನಿಲ್ಲು.
ಬಾ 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 ಬಾ, ಏನಾತು ಏನ?
ಮನಿ ಚಪ್ಪಲ್ ಎಲ್ಲೈತಿ? ರೊಕ್ಕ ತೋಪಸ್, ನೀ ರೊಕ್ಕ ತೋ ನನಗ. ಅಣ್ಣನ ಕಾಣಿಕೆ ಒಟ್ಟ ಏನು ಮಾಡ್ಬಾರ್ದು, ತೋ ರೊಕ್ಕ ತೋ.
ಅಲ್ಲಿ ನೀನು ಬಿಟ್ಟು ಹೋಗಿತ್ತಮ್ಮ.
ಹಾ.
ಅಲ್ಲಿ ಚಪ್ಪಲ.
ಹಾ.
ಹಾ, ಅಲ್ಲಿ ಬಿಟ್ಟದಾಗ ಏನಾತಂದ್ರ ಒಬ್ಬ ಹುಡುಗ, ಇಬ್ರು ಹುಡುಗರು ಹೊತ್ಕೊಂಡ್ ತಾರ ಅವನಲ್ಲಿ.
ಹಾ.
ಅಲ್ಲಿ ಬಾ ಮಾಡ್ರ ಅಲ್ಲಿ ಗಟ್ರ್ಯಾಗರ ಬಿದ್ದಿಬೋದು, ಇಲ್ಲಿ ಎಲ್ಲಿಗ ನೋಡ, ಅಲ್ಲಿ ಹೋಗಿ ನೋಡ. ನಾವು ಇದ್ದಾಗ ಮಾಡಕ್ ಬಂದಾವ್, ನಾವು ಬ್ಯಾರೆ ಊರಿಂದ.
ನೀ ಏನಾರ ಮಾಡು.
ಏನಾರ ಏನಂದ್ರು.
ತವ ಆ ನೀವ್ ಒಯ್ಯ, ಬಾ ಚಪ್ಪಲ್ ತೋರ್ಸ.
ಇವ್ನ ಯಾಕಪ್ಪ, ಇವ್ ನಮ್ಮ ಹುಡುಗವ ಅವ್.
ಏನ್ ಹುಡುಗ? ಏನ್ ಹುಡುಗ ಅಂದ್ರ ಏನಾತ ಅವ? ನಾನ್ ನಿಂಬ ಬರ್ತಾನ, ನೀ ಮಾಡ್ಕೊಂಡ್ ಹೋಗ್ಬಿಡ.
ಹಾ, ಈಗ ನಾ ಈಗ
ಹೋಗ ಹೋಗ ಹೋಗ.
ಹೇಳ ಅವ ಲೇಪ ಅನ್ನತ್ತ.
ಏನೇ ಮತ್ತೇನೋ ವಿದ್ಯೆ ಮಾಡಕ್ ಬಂದವ ನಾವ, ಹಂಗ ಕರುದು.
ಕಾಲ್ ಕಾಲ್ ಸುಡಾತಾವ.
ಎಲ್ಲಿ ತಳಗ? ಏನ್ ಸುಡ್ರಿ ಏನಾತ ಚಪ್ಪಲೆ ಮಾರಿದಿ.
ಒಂದ್ ಐಸಿಗೆ ಇಲ್ಲಿ ಏನಾರ ಕಾಲ್ ಹಿಡ್ಕೊತ.
ಐ ಸಲ ಖಾಲಿ ಆಗೈತೆ.
ಏ ಬಾ ತಮ್ ನೆಡ್ಡ.
ಏ.
ಹೋಗ್ಲೇ ಹೋಗ.
ಏ ಬಡ್ಸೋತಾನ ಆತ
ಮತ್ತೇನೋ ಬಾ, ನಾ ಮಾರಾಕ್ ಕುಂತಪ್ಪ ಮನ್ಯಾಗ ಹೊಡಿಲೇನಿ, ಹೊಡಿ ಹೊಡಿ.
ಕಾಶಿ ಮ್ಯಾನ ಬಡ್ಸೋತಾನ.
ಕಾಶಿ ಮನ್ನಪ್ಪ, ನಾನ್ ಹೆಸರು ಬ್ಯಾರೆ ಐತೆ ತಮ್ಮ, ನಾ ಅಲ್ಲವ.
ಏನು ಇರ್ದಾಳ ಕಾಶಿ ಮಾಡ್ಕೊಂತ ಹೋಗ್ಬಿಡು. ಹೆಸರು ಏನೈತು ಯಾವ ಗೊತ್ತಿರದ. ಏ ಇವು ಚಪ್ಪಲ್ ಒಂದ್ ಎಲ್ಲಿ ಹೋದಾರು ಇರ್ದಾಳ.
ಏ ಹೆಂಗ್
ಚಪ್ಪಲ್ ಬಿಡ ಬಿಗಿತೇನೆ ಇನ್ನೊಂದ್ ಚಪ್ಪಲ್ ಎಲ್ಲೈತೆ? ಏ ಬಿಗಿದೇನ
ಏನು ಹೇಳಾರ್ರಿ.
Hello baby. ಏ ಏ ಏನಾತಿಲ್ಲ?
ಏ ಅಡ್ಡ ಮಾತ ಬಡಸೋದಾನ.
ಚಪ್ಪಲ್ ಚಪ್ಪಲ್. ಏ ನಾ ಎಲ್ಲ ಬಗೆಹರ್ಸನ್ ನಿಂದ್ರಿ, ಬಗೆಹರ್ಸನ್ ನೀ ಬಗೆಹರ್ಸನ್ ಅಂತ ನಾದಲ್ಲೋ. ನಮ್ ದೋಸ್ತಿನ ಎಲ್ಲಿ ಅವ್ರ ಅಕ್ಕ ಗಪ್ ಕೊಡ್ಲಿ.
ಚಪ್ಪಲ್ ತೋ, ಚಪ್ಪಲ್ ತೋ, ಚಪ್ಪಲ್ ತೋ, ಚಪ್ಪಲ್ ತೋ.
ಒಂದ್ ಕರಿ
ಚಪ್ಪಲ್ ತೋಲೆ, ಚಪ್ಪಲ್ ತೋ, ಚಪ್ಪಲ್ ತೋ, ಚಪ್ಪಲ್ ತೋಲೆಪ್ಪ, ಚಪ್ಪಲ್ ತೋ.
ಒಂದ್ ಕರಿ ಮದ್ದಿ ಕೊಡ್ತಾನ ಅದೇ ಒಂದು ಕೆಲ್ಸ.
ಹಿಡ್ಕೊ. ಹಾ, ಹಿಡ್ಕೊ.
ಬಾಯ್
ಏ, ಏ, ಏ.
ಆತಿದ ಹೊಸ ದಯಾ ಚಪ್ಪಲ್ ದಡಂ.
ಇದೇನೇನು RCB ಹೊಸ ಅಡ್ಡಾಗಿ ಅಂತಾರಲ್ಲ, ಇದೇನು ಇದು? ಮತ್ತೆ ದುಮ್ ದುಮ್ ಧಡಕ್ಕೇನು? ನನಗೆ ತಿಳಿಲಿಲ್ಲ. I like shoot hi ದುಮ್ ದುಮ್ ಧಡಕ್ ದುಮ್ ದುಮ್ ಧಡಕ್ ಚೂ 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 ಚಾ ಚೂ ಚಾ ಚೂ ದುಮ್ ದುಮ್ ಧಡಕ್ ಆ ಚೂ ಚೂ ಲಾ ಚೂ ನೀ ಲಾ ಚೂ.